ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಭೀಮ್ ಆಟೋ ಚಾಲಕ ಸಂಘದ ವತಿಯಿಂದ ಈ ದಿನ ಧೀಮಂತ ನಾಯಕ, ದಲಿತರ ಕಣ್ಮಣಿ ಶ್ರೀನಿವಾಸ್ ಪ್ರಸಾದ್ ಅವರು ಅಗಲಿದ ಒಂದು ಶ್ರದ್ಧಾಂಜಲಿ ಅರ್ಪಿಸ್ತಾ ಇದ್ದೀವಿ. ಹಾಗೆಯೇ ಅವ್ರಿಗೆ ದೇವರು ಚಿರಶಾಂತಿ ಕೊಡಲಿ, ಅವರ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತ ಕೋರ್ತಾ, ಆ ವ್ಯಕ್ತಿ ತುಂಬ ಒಳ್ಳೆ ವ್ಯಕ್ತಿ. ತುಂಬ ರಾಜಕೀಯದಲ್ಲಿ ಎರಡು ಮೂ ನಾಲ್ಕೈದು ದಶಕಗಳಿಂದ ರಾಜಕೀಯ ಒಡನಾಟ ಇಟ್ಕೊಂಡು ತಾಲೂಕಿನ, ಜಿಲ್ಲೆಯ, ರಾಜ್ಯದ, ಕೇಂದ್ರದ ಸಚಿವರಾಗಿಯೂ ತುಂಬ ಕೆಲಸನ ಮಾಡಿದ್ದಾರೆ. ಅದರಲ್ಲೂ ಅದರಲ್ಲೂ ದಲಿತ ಸಂಘ, ದಲಿತರಿಗೆ ತುಂಬ ಉತ್ತಮವಾದ ಕೆಲಸ ಮಾಡಿದ್ದಾರೆ. ಬರೀ ದಲಿತರಿಗೆ ಅಂತ ಅಲ್ಲ, ಪ್ರತಿಯೊಂದು ಯಾವುದೇ ಒಂದು ಜಾತಿ ಆಗಲಿ, ಆ ಜಾತಿ ಧರ್ಮ ಇಲ್ಲದೆ, ಜಾತಿ ಭೇದ ಇಲ್ಲದೆ ಧೀಮಂತ ನಾಯಕನಾಗಿ ದುಡಿದಂಥ ವ್ಯಕ್ತಿ ನಮ್ಮ ಶ್ರೀನಿವಾಸ್ ಪ್ರಸಾದ್ ಅವರು. ಇವತ್ತು ಇಂದು ಆಗಲಿ ಅವರು ಅಗಲಿದ ಒಂದು ದುಃಖ ನಮಗೆ ಭರಿಸೋಕ್ಕಾಗಲ್ಲ. ಹಾಗೆಯೇ ಆ ಕುಟುಂಬಸ್ಥರಿಗೂ ಆ ದೇವರು ಮನಃಶಾಂತಿ ಕೊಳ್ಳಿ, ಅವ್ರ ಆತ್ಮಕ್ಕೆ ಶಾಂತಿ ಕೊಳ್ಳಿ, ದುಃಖನ ಭರಿಸಿ ಶಕ್ತಿ ಕೊಳ್ಳಿ ಅಂತ ಈ ಈ ಮೂಲಕ ನಮ್ಮ ಜೈ ಭೀಮ್ ಆಟೋ ಚಾಲಕ ಸಂಘದ ವತಿಯಿಂದ, ಎಚ್ ಡಿ ಕೋಟೆ ಜೈ ಭೀಮ್ ಆಟೋ ಚಾಲಕ ಸಂಘದ ವತಿಯಿಂದ ನಾವು ಅವ್ರನ್ನ ಅವರಿಗೆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀವಿ. ಜೈ ಭೀಮ್, ಜೈ ಕರ್ನಾಟಕ.